ನಮ್ಮ ದೇಶದ ಸೈನಿಕರಿಗೆ ಅಭಿನಂದನೆ, ಪ್ಲಸ್ ಅವರಿಗೆ ಅವರ ಇಡೀ ಕುಟುಂಬ ಭಾರತವನ್ನ ರಕ್ಷಣೆ ಮಾಡುವಂತ ದೃಷ್ಟಿಯಿಂದ ಭಾರತಕ್ಕೆ ಈ ಒಂದು ಭಯೋತ್ಪಾದಕರ ದಾಳಿ ಮಾಡಿದಾಗ ಅದಕ್ಕೆ ತಕ್ಕ ಉತ್ತರವನ್ನ ಕೊಡೋ ಮುಖಾಂತರ ದೇಶಕ್ಕೆ ಗೌರವ ತಂದಿದ್ದಾರೆ. ಇವತ್ತು ನಾವು ತಿರಂಗ ಯಾತ್ರೆಯನ್ನ ಪಕ್ಷಾತೀತವಾಗಿ ಮಾಡೋ ಮುಖಾಂತರ ಸುಮಾರು 5,000ಕ್ಕೂ ಹೆಚ್ಚು ಜನ ಇವತ್ತು ಮಲ್ಲೇಶ್ವರ ಮಂತ್ರಿ ಮಾಲಿಂದ 18 ಕ್ರಾಸ್ವರೆಗೂ ಮಾಡಿದ್ರು. ಸಾರ್ವಜನಿಕರು ಕೂಡ ಇದರಲ್ಲಿ ಭಾಗವಹಿಸಿದ್ರು, ಮತ್ತೆ ರಿಟೈರ್ಡ್ ಆಗಿರ್ತಕ್ಕಂಥ ಮಿಲಿಟರಿ ಅಧಿಕಾರಿಗಳು ಕೂಡ ಭಾಗವಹಿಸಿದ್ರು, ಮತ್ತೆ ಸ್ಟೂಡೆಂಟ್ಸು, ಲಾಯರ್ಸು, ಡಾಕ್ಟರ್ಸು, ಈ ಥರದ್ದೆಲ್ಲ ಸಮಾಜದ ಎಲ್ಲ ವರ್ಗದವರು ಇವತ್ತು ಬೆಂಬಲ ಮಾಡಿದ್ದಾರೆ. ನಮ್ಗೆಲ್ಲರಿಗೂ ಹೆಮ್ಮೆ ಇದೆ ನಮ್ಮ ಭಾರತದ ಸೈನಿಕರ ಬಗ್ಗೆ, ಅವರು ತೋರಿದಂಥ ಶೌರ್ಯ, ಅವರು ತೋರಿದಂಥ ಶೌರ್ಯ ಮತ್ತು ಪಾಕಿಸ್ತಾನದ ಒಳಗಡೆ ಹೋಗಿ ಸುಮಾರು 100 ಕಿಲೋಮೀಟರ್ ಹೆಚ್ಚು ಒಳಗಡೆ ಹೋಗಿ ದಾಳಿ ಮಾಡಿ ಬಂದಿರುವಂಥದ್ದು ಅದು ಮೆಚ್ಚತಕ್ಕಂಥ ವಿಚಾರ. ಅಂದ್ರೆ ಭಯೋತ್ಪಾದನೆ ಮಾಡಿದ್ರೆ ನೀವೆಲ್ಲೇ ಅಡಗಿದ್ರು ಬಿಡಲ್ಲ ಅನ್ನೋ ಸಂದೇಶವನ್ನ ನಮ್ಮ ಭಾರತದ ಸೈನಿಕರು ಕೊಟ್ಟಿದ್ದಾರೆ. ಮತ್ತು ಅವರ ಅಲ್ಲಿನ ಪಾಕಿಸ್ತಾನದ ಮೀಡಿಯಾಗಳಲ್ಲಿ ನಾವು ಭಾರತದಲ್ಲಿ ಇಲ್ಲಿ ದಾಳಿ ಮಾಡಿದ್ದೀರಿ, ಅಲ್ಲಿ ದಾಳಿ ಮಾಡಿದ್ದೀರಿ ಅಂತ ಏನು ಫೇಕ್ ನ್ಯೂಸ್ಗಳನ್ನು ಹಾಕಿದ್ರು. ಅಲ್ಲಿ ಕೂಡ ಇವತ್ತು ನರೇಂದ್ರ ಮೋದಿ ಅದೇ ಸ್ಥಳಕ್ಕೆ ಹೋಗಿ ಅವರು ಫೇಕ್ ನ್ಯೂಸ್ ಮಾಡಿದ್ದಾರೆ ಅನ್ನೋದು ತೋರಿಸಿದ್ದಾರೆ. ಸೊ ಒಟ್ಟಾರೆ ಈ ಭಯೋತ್ಪಾದನಾ ದಾಳಿಯನ್ನ ಮಟ್ಟ ಹಾಕುವ ದೃಷ್ಟಿಯಲ್ಲಿ ನಾವು ಸಹಿಸಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಇಡೀ ಪ್ರಪಂಚಕ್ಕೆ ಭಾರತದ ಶಕ್ತಿಯನ್ನ ತೋರಿಸಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವು ತಿರಂಗ ಯಾತ್ರೆಯನ್ನ ಮಾಡೋ ಮುಖಾಂತರ ಆ ಸೈನಿಕರಿಗೆ ನಮ್ಮ ನಮನಗಳನ್ನ, ಆ ಸೈನಿಕರಿಗೆ ನಮ್ಮ ಬೆಂಬಲವನ್ನ ಇವತ್ತು ನಾವೆಲ್ಲರೂ ಕೂಡ ಮಾಡಿದ್ದೇವೆ. ಓಕೆ.
ಈಗ ಕಾಂಗ್ರೆಸ್ ಕಡೆಯಿಂದ ತಿರಂಗ ಯಾತ್ರೆಗೆ ಟೀಕೆ ವ್ಯಕ್ತವಾಗಿದೆ. ಡೊನಾಲ್ಡ್ ಟ್ರಂಪ್ ಮಾಡಿದಂತ ಟ್ವೀಟ್ ಮತ್ತು ವಿಚಾರ ಸಂತೋಷ್ ಲಾಡ್.
ಸಂತೋಷ್ ಲಾಡ್ ಅವರು ಡೊನಾಲ್ಡ್ ಟ್ರಂಪ್ ಯಾತ್ರೆ ಮಾಡಲಿ ಅಂತ ಹೇಳಿದ್ದಾರೆ. ಇದೇ ಕಾಂಗ್ರೆಸ್ ಅವರು ಗೋಧಿಗೋಸ್ಕರ ಅಮೆರಿಕಾದ ಹತ್ರ ಹೋಗಿ ಭಿಕ್ಷೆ ಬೇಡಿರೋದನ್ನು ನೋಡಿದಿರಿ. ಇದೇ ಕಾಂಗ್ರೆಸ್ ಅವರು POK, ಏನ್ ಮೋದಿಯವರು ಬಂದ ಮೇಲೆ POK ಸೃಷ್ಟಿ ಆಯ್ತಾ? ಪಾಕ್ ಆಕ್ರಮಿತ ಕಾಶ್ಮೀರ ಮೋದಿಯವರು ಬಂದ ಮೇಲೆ ಸೃಷ್ಟಿ ಆಯ್ತಾ? ಅದೇ ರೀತಿ ಪಾಕ್ ಸೈನಿಕರು ಸುಮಾರು 70,000ಕ್ಕೂ ಹೆಚ್ಚು ಸೈನಿಕರನ್ನ ಬಂಧನ ಮಾಡಿ ಅವರ ಸರೆಂಡರ್ ಮಾಡಿದಂತ ನಮ್ಮ ಸೇನೆ ಅದನ್ನ ಏಕಾಏಕಿ ಅವ್ರನ್ನೆಲ್ಲ ಬಿರಿಯಾನಿ ಕೊಟ್ಟು ಅವ್ರನ್ನ ವಾಪಸ್ ಪಾಕಿಸ್ತಾನಕ್ಕೆ ಕಳಿಸೋರು ಯಾರು? ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ಇವರೆಲ್ಲರೂ ಕೂಡ. ಬಾಂಬೆಲ್ಲಾದಂತ ದಾಳಿ ಸುಮಾರು 300ಕ್ಕೂ ಹೆಚ್ಚು ಜನ ಸತ್ತೋದ್ರು. ತಾಜ್ ಹೋಟೆಲ್ ಮೇಲಾದಂತ ದಾಳಿ, ಅವಾಗ ಯಾಕೆ ಪ್ರತೀಕಾರ ಮಾಡಲೇ ಇಲ್ಲ? ಅವಾಗ ಯಾತ್ರೆ ಮಾಡ್ಬೇಕಾಯ್ತಲ್ಲ ಇವರನ್ನು ಕೂಡ. ಆಗ ಅವರು ಪ್ರಶ್ನೆ, ಪಾಕಿಸ್ತಾನವನ್ನ ಪ್ರಶ್ನೆ ಮಾಡೋ ಸ್ಟೇಜಲ್ಲೇ ಇರಲಿಲ್ಲ ಅವರು. ಈಗ ನರೇಂದ್ರ ಮೋದಿ ಯಾವುದೇ ಆಕ್ಷನ್ ಆದ್ರೆ ಅದಕ್ಕೆ ರಿಯಾಕ್ಷನ್ ಕೊಟ್ಟಿದ್ದಾರೆ. ಯಾವುದೇ action there is a reaction ಅನ್ನೋ ಒಂದು ಸ್ಪಷ್ಟವಾದಂತ ಉತ್ತರವನ್ನ ನರೇಂದ್ರ ಮೋದಿಯವರು ಕೊಟ್ಟಿದ್ದಾರೆ. ಇಡೀ ಪ್ರಪಂಚಕ್ಕೆ ಗೊತ್ತಿದೆ ಇಂಡಿಯಾ, ಭಾರತದ ಸೈನ್ಯದ ಶಕ್ತಿ ಇವತ್ತು ಪ್ರಪಂಚಕ್ಕೆ ಗೊತ್ತಾಗೋ ರೀತಿ ಮಾಡಿದ್ದಾರೆ. ಮತ್ತೆ ಸಿಂಧೂ ನದಿ ನಮ್ಮ ದೇಶದಲ್ಲಿ ಹುಟ್ಟುವಂಥದ್ದು. ನಮಗೆ 10% ನೀರು, 90% ಪಾಕಿಸ್ತಾನಕ್ಕೆ ನೀರು ಹೋಗ್ತಾ ಇದೆ. ಈ ಒಪ್ಪಂದಕ್ಕೆ ಸೈನ್ ಹಾಕಿದ್ದು ನರೇಂದ್ರ ಮೋದಿ ಅವರ ಒಪ್ಪಂದಕ್ಕೆ ಸೈನ್ ಹಾಕಿದ್ರು. ಅದನ್ನ ಸಂತೋಷ್ ಲಾಡ್ ಅವರು ಅದೆಲ್ಲ ತೆಗೆದು ನೋಡ್ಬೇಕು, ಇತಿಹಾಸವನ್ನ ತೆಗೆದು ನೋಡ್ಬೇಕು. ಸೈನ್ ಹಾಕ್ಬಿಟ್ಟು ಈಗ ಅದೇ ನರೇಂದ್ರ ಮೋದಿಯವರು ಆ ಸಿಂಧೂ ನದಿಯ ಒಂದು ಅಗ್ರಿಮೆಂಟ್ ಅನ್ನ ರದ್ದು ಮಾಡಿದ್ದಾರೆ. ಆ ಧೈರ್ಯ ತೋರಿಸಿದ್ದಾರೆ. ಇತಿಹಾಸದಲ್ಲಿ ಈ ಕಾಂಗ್ರೆಸ್ ಅವರು ಸುಮಾರು 60 ವರ್ಷ ಆಡಳಿತ ಮಾಡ್ತಾ ಇದ್ರಲ್ಲ, ಮತ್ತೆ ಕಾಶ್ಮೀರದಲ್ಲಿ ನೂರಾರಲ್ಲ ಸಾವಿರಾರು ದಾಳಿಯಾಗಿದೆ, ಈ ತರ ಸಾವಿರಾರು ದಾಳಿಯಾಗಿದೆ ಭಾರತದ ಮೇಲೆ ಪಾಕಿಸ್ತಾನದವರು. ಅವಾಗ ಯಾಕೆ ಸಿಂಧೂ ನದಿಯ ಒಂದು ವಿಚಾರವನ್ನ ರದ್ದು ಮಾಡಲಿಲ್ಲ ಅವರು? ಆ ಒಪ್ಪಂದವನ್ನ ಯಾಕೆ ರದ್ದು ಮಾಡಲಿಲ್ಲ? ಮೋದಿನೇ ಬರಬೇಕಾಯ್ತು. 370ನೇ ವಿಧಿ ಕಾಶ್ಮೀರ ನಮ್ಮದು ಅಂತ ಇದ್ರಲ್ಲ ಪಾಕಿಸ್ತಾನ, 370ನೇ ವಿಧಿ ಮಾಡಿ ಇವತ್ತು ಕಾಶ್ಮೀರ ನಮ್ಮದು ಅನ್ನೋ ರೀತಿ ಮಾಡಿ ಅಲ್ಲಿ ಅಭಿವೃದ್ಧಿಯನ್ನ ಮಾಡಿದ್ದಾರೆ. ಇವತ್ತು ಕಾಶ್ಮೀರದ ಜನ ಮೋದಿ ಪರವಾಗಿದ್ದಾರೆ, ಕಾಶ್ಮೀರದ ಜನ ಭಾರತದ ಪರವಾಗಿದ್ದಾರೆ. ಇಡೀ ಕಾಶ್ಮೀರ ಇಂಥ ಯುದ್ಧದ ಸಂದರ್ಭದಲ್ಲಿ ಅಲ್ಲಿನ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಮುಖ್ಯಮಂತ್ರಿ ಪೂರ್ತಿ ಬೆಂಬಲವಾಗಿ ನಮ್ಮ ಸೈನಿಕರಿಗೆ, ಭಾರತ ಸರ್ಕಾರಕ್ಕೆ ಬೆಂಬಲವಾಗಿ ನಿಂತಿರುವಂತದ್ದನ್ನ ನಾವು ನೋಡಿದಿರಿ. ಅಂದ್ರೆ ಅಲ್ಲಿ ಆಗಿರುವಂತಹ ಅಭಿವೃದ್ಧಿ ಅಲ್ಲಿ ಜನ ಮೆಚ್ಚಿದ್ದಾರೆ. ಓ, ನಮ್ಗೆ ಬದುಕುವಂತದಕ್ಕೆ ಅವಕಾಶವನ್ನ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ ಅಂತ ನಾನು ಕೂಡ ಬಹಳಷ್ಟು ಅಲ್ಲಿರುವಂತಹ ಮುಸ್ಲಿಂ ಮಹಿಳೆಯರು ಮಾತಾಡಿರೋದನ್ನ ನೋಡಿದೆ. ಇವತ್ತು ಅಭಿವೃದ್ಧಿ ಮಾಡಿದ್ದಾರೆ. ಇವತ್ತು ನಮ್ಮ ರಾಜನಾಥ್ ಸಿಂಗ್ ಅವರು ಹೇಳಿದ್ದಾರೆ, ನಮ್ಮ ಕಾಶ್ಮೀರದ ಅಭಿವೃದ್ಧಿಯನ್ನ ನೋಡಿ ಪಾಕ್ ಆಕ್ರಮಿತ ಪ್ರದೇಶದವರು ಅವರೇ ವಾಲಂಟಿಯರ್ ಆಗಿ ನಮಗೆ ಬರಬೇಕು, ಆ ರೀತಿಯಾದಂತ ಒಂದು ಅಭಿವೃದ್ಧಿಯನ್ನ ನಾವು ಕಾಶ್ಮೀರದಲ್ಲಿ ಮಾಡ್ತೀರಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಮತ್ತೆ ಪಾಕ್ ಆಕ್ರಮಿತ ನಮ್ಮದು, ಅದನ್ನು ಎಂದಿದ್ರು ನಾವು ಪಡೆದೇ ಪಡ್ತೀರಿ ಅಂತ ಮಾತನ್ನು ಹೇಳಿದ್ದಾರೆ. ಈ ಮಾತನ್ನ ಎಂದಾದ್ರೂ ಒಂದು ದಿನ ಎಂದಾದ್ರೂ ಒಂದು ದಿನ ಧೈರ್ಯವಾಗಿ ಒಂದು ಡ್ಯಾಸ್ ಅಲ್ಲಿ ನಿಂತು ಕಾಂಗ್ರೆಸ್ಸಿನ ಯಾವ್ದಾದ್ರೂ ಪ್ರಧಾನಮಂತ್ರಿಗಳು ಮಾತಾಡಿದಾರ? ಒಂದು ದಿನ ಮನಮೋಹನ್ ಸಿಂಗ್ ಅವರು ಮಾತಾಡಿದಾರ? ಯಾರು ಮಾತಾಡಿಲ್ಲ. ಅದು ಮಾತಾಡಿರೋದು ನಮ್ಮ ಸರ್ಕಾರ, ನರೇಂದ್ರ ಮೋದಿಯವರು, ನಮ್ಮ ರಕ್ಷಣಾ ಸಚಿವರು.
ಆದ್ರೆ.